ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದಲ್ಲಿ ಹೀಗೆ ನಾನು ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾ ಇರೋಂಥದ್ದು. ಇವತ್ತು ಹುರುಳಿ ಚಿಕ್ಕನಹಳ್ಳಿಯ ಮಾಜಿ ಮಂಡಲ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಹನುಮಣ್ಣವರು ಅವ್ರ ಮನೆಯ ವಿವಾಹ ಮಹೋತ್ಸವ ಆದಾಗೆ ಹೇಳಿದರು, ಮನೆಯಲ್ಲಿ ಒಂದು ಊಟ ಇಟ್ಕೊಳ್ತೀನಿ, ಎಲ್ಲ ಲೀಡರ್ಸ್ಗೆ ತಾವು ಬರಬೇಕು ಅಂತೇಳಿ. ಆ ಗಳಿಗೆ ಇವತ್ತು ಬಂದಿದೆ. ಹಾಗಾಗಿ ನಿಮ್ಮನ್ನೆಲ್ಲ ನೋಡುವಂಥ ಸೌಭಾಗ್ಯ ಕೂಡ ನಂದಾಗಿದೆ. ಇವತ್ತು ನಮ್ಮ ಬಮೂಲ್ನ ನಿರ್ದೇಶಕರು, ಕ್ರಿಯಾಶೀಲರು ಆಗಿರ್ತಕ್ಕಂಥ ಸತೀಶ್ರವರು, ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರು, ಹಿರಿಯ ನಾಯಕರು ಆಗಿರ್ತಕ್ಕಂಥ ಸೀನಣ್ಣವರು, ಅಜಯ್ ಅವರು,
ಬಾಬುರವರು,
ಬಾಬಣ್ಣವರು, ದೇವರಾಜ್ ಅವರು, ಸುರೇಶ್ರವರು, ಇನ್ನೂ ಅನೇಕ ಎಲ್ಲ.
ಲತಾ ಅವರು ಎಲ್ಲೋದ್ರು? ನಾರಾಯಣ್ ನಾರಾಯಣ್ ಕುಮಾರ್ ಅವರು ಉಪಾಧ್ಯಕ್ಷರು.
ನಾರಾಯಣ್ ನಾರಾಯಣ್ ಕುಮಾರ್ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರೆಲ್ಲ ಇಲ್ಲಿದ್ದಾರೆ.
ಇವತ್ತು ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ಇಡೀ ನಮ್ಮ ದೇಶದಲ್ಲಿ ಯಲಹಂಕ ಬಿ ಜೆ ಪಿಯ ಕಾರ್ಯಕರ್ತರು ಅಂದರೆ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು, ಬಿ ಜೆ ಪಿಯ ಹೆಮ್ಮೆಯ ನಿಷ್ಠಾವಂತ ಕಾರ್ಯಕರ್ತರು ಎಲ್ಲಾದರೂ ಇದ್ದಾರೆ ಅಂದರೆ ಅದು ಯಲಹಂಕದಲ್ಲಿ ಅಂತ. ಇವತ್ತು ನಾನು ಮುಖಸ್ತುತಿಗೆ ಹೇಳಲಿಕ್ಕೆ ಹೋಗಿಲ್ಲ. ಈ ಮಾತನ್ನು ನಾನು ಕೇವಲ ಬಾಯಿ ಚಪಲಕ್ಕೂ ಹೇಳ್ತಾ ಇಲ್ಲ. ಸಂಸತ್ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಏನೆಲ್ಲ ಇಲ್ಲಿ ಆದಂಥ ಘಟನೆಗಳು ಇನ್ನೂ ಕೂಡ ನನ್ನ ಕಣ್ಣು ಮುಂದೆನೇ ಘಟನೆಗಳು ಇನ್ನೂ ಕೂಡ ಇದೆ, ನನ್ನ ಕಣ್ಣು ಮುಂದೆನೇ ನಡೆದಂಗಿದೆ ಇನ್ನು. ಆದರೆ ಇಷ್ಟು ದೊಡ್ಡ ಅಂತರ ನನಗೆ ಕೊಟ್ಟಂಥದ್ದು ಏನು, ಎಪ್ಪತ್ತು ಸಾವಿರಕ್ಕೂ ಹೆಚ್ಚು,
ಎಂಬತ್ತಾರು ಸಾವಿರ ಲೀಡಣ್ಣ, ಎಂಬತ್ತಾರು ಸಾವಿರ ಅಣ್ಣ,
ಎಂಬತ್ತು ಸಾವಿರನ ಎಪ್ಪತ್ತ ಎಂಬತ್ತಾರು ಸಾವಿರ ಮತಗಳು ಹೆಚ್ಚಿಗೆ ಕೊಟ್ಟಿರುವಂಥದ್ದು ಇವತ್ತು ನನಗೆ ಬಂದಿದೆ ಅಂದರೆ ಅದಕ್ಕೆ ಮುಖ್ಯವಾದಂಥ ಕಾರಣೀಭೂತರು ನೀವುಗಳೆಲ್ಲ.
ಎಂಬತ್ತಾರು ಎಂಬತ್ತಾರು ಸಾವಿರ.
ನಾನು ಯಾವಾಗಲೂ ಕೂಡ ನನ್ನ ಜೀವನದಲ್ಲಿ, ಯಾಕೆಂದರೆ ಚುನಾವಣೆ, ಸಂಸತ್ ಚುನಾವಣೆ ನನಗೆ ನನ್ನ ರಾಜಕೀಯ ಜೀವನದಲ್ಲಿ ಅದು ನನಗೆ ಪುನರ್ಜನ್ಮ ಅಂತಲೇ ಹೇಳ್ಬೇಕಾಗ್ತದೆ, ರಾಜಕೀಯವಾಗಿರ್ತಕ್ಕಂಥ ಪುನರ್ಜನ್ಮ. ಅದಕ್ಕೆ ಆ ಪುನರ್ಜನ್ಮ ಕೊಟ್ಟಂತಹ ವಿಶೇಷವಾಗಿ ನನ್ನ ಯಲಹಂಕ ಕ್ಷೇತ್ರದ ಮತದಾರರು ಮತ್ತು ಬಿ ಜೆ ಪಿಯ ನಿಷ್ಠಾವಂತ ಕಾರ್ಯಕರ್ತರು, ಜೆ ಡಿ ಎಸ್ನ ನಿಷ್ಠಾವಂತ ಕಾರ್ಯಕರ್ತರನ್ನ ನನ್ನ ಜೀವನದ ಉಸಿರಿರೋವರೆಗೂ ಕೂಡ ನಾನೆಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.